ಈ ಸಂದರ್ಭದೊಳಗ ನೂಲಿಯ ಚಂದಯ್ಯ ಅಂತ ಹಾಗೆ ಹೋಗ್ಯಾನ. ಅದ್ರೊಳಗ ಮಾಚಯ್ಯ, ಅಪ್ಪಣ್ಣ, ಹರಳಯ್ಯ, ಇನ್ನೂ ಅನೇಕ ಶರಣರು, ಅಂಬಿಗರ ಚೌಡಯ್ಯ, ಸಾಕಷ್ಟು ಜನ ಶರಣರು ಹಾಗೆ ಹೋಗ್ಯಾರಲ್ಲ. ನೂಲಿಯ ಚಂದಯ್ಯ ಅನ್ನುವಂತಹ ಶರಣ, ಆತನ ಕಾಯಕ ಹಗ್ಗವನ್ನ ಒಸೆಯುವುದು, ಕಣ್ಣಿಗಳನ್ನ ಮಾಡುವಂತಹದ್ದು. ಆ ಸಮಯದೊಳಗ ಒಂದು ಸಾರಿ ಬುಟ್ಟಿಯನ್ನ ಹೆಣೆಬೇಕು ಅಂತ ತಿಳ್ಕೊಂಡು ಏನ ಹಿಂಗ ಹಳ್ಳದ ದಂಡಿಗೆ ಹೋಗ್ಯಾನ. ಹಳ್ಳದ ದಂಡಿಗೆ ಹೋಗ್ಯಾನ, ಅಲ್ಲಿ ಬಿದಿರನ್ನ ಕಡಿತಾ ಇದ್ದ, ಬಿದಿರನ್ನ ಕಡಿತಾ ಇದ್ದ, ಬುಟ್ಟಿ ತಯಾರು ಮಾಡಬೇಕು ಅಂತ. ಬುಟ್ಟಿ ತಯಾರು ಮಾಡ್ಬೇಕಂತ ಬಿದಿರನ್ನ ಕಡಿಯತಕ್ಕಂಥ ಸಂದರ್ಭದೊಳಗ ಕೊರಳೊಳಗ ಧರಿಸಿಕೊಂಡಿರ್ತಕ್ಕಂಥ ಲಿಂಗ ಹಿಂಗ ಕಳಚಿ ಬಿದ್ದು ಬಿಡುತ್ತದೆ, ನೀರಿನೊಳಗ ಕಳಚಿ ಬಿದ್ದು ಬಿಡುತ್ತೆ. ಒಂದು ವೀರಶೈವ ಸಿದ್ಧಾಂತದೊಳಗ ಒಂದು ನಿಯಮ ಐತಿ. ಏನ ನಿಯಮ? ಕೊರಳೊಳಗ ಧರಿಸಿಕೊಂಡಿರ್ತಕ್ಕಂಥ ಲಿಂಗ ಏನಾದ್ರೂ ಅಪ್ಪಿತಪ್ಪಿ ಕೆಳಗೆ ಬಿತ್ತು ಅಂದ್ರ ಪ್ರಾಣ ಕಳೆದುಕೊಳ್ಳಬೇಕು ಅನ್ನುವಂತ ಒಂದು ನಿಯಮ ಐತಿ, ಒಂದು ನಿಯಮ ಐತಿ. ಯಪ್ಪ, ಅದಕ್ಕ ನಾವು ಹಾಕೊಂಡಿಲ್ಲವ ಏನ, ಅದ್ರ ಸಲುವಾಗಿ ದೂರ ಇಟ್ಟೇವಿ ನಾವು. ಅದಕ್ಕ ನಾವು ಹಾಕೊಂಡೇ ಇಲ್ಲ, ಅದನ್ನ ಅಲ್ಲೇ ಇರ್ಲಿ, ಅಲ್ಲೇ ಇರ್ಲಿ. ಒಂದು ಸಾರಿ ಗುರುಗಳಿಂದ ಲಿಂಗದವನ್ನ ಲಿಂಗ ಕಟ್ಕೊಂಡ್ವಿ ಅಂದ್ರ ದಿನನಿತ್ಯದಲ್ಲಿ ಅದು ಎದೆ ಮೇಲೆ ಇರ್ಬೇಕು. ಇದರ ಅರ್ಥ ಏನು ಅಂತ ಕೇಳಿದ್ರೆ, ಲಿಂಗಧಾರಿಗಳಾಗಿರ್ತಕ್ಕಂಥವ್ರು, ಲಿಂಗ ಧರಿಸಿರ್ತಕ್ಕಂಥವ್ರು, ಯಾರ್ಯಾರು ಕೊಳ್ಳಾಗ ಲಿಂಗ ಅದಾವಲ್ಲ, ಆ ಲಿಂಗಧಾರಿಗಳೆಲ್ಲರೂ ಗುರುಗಳು ಬಂದಾಗ ಅಷ್ಟ ಸಾಷ್ಟಾಂಗ ಹಾಕಿ ನಮಸ್ಕಾರ ಮಾಡ್ಬೇಕಂತ. ಎಲ್ಲರೂ ಹೋಗ್ರಿ, ನೀವು ಯಾವ ದೇವಸ್ಥಾನಕ್ಕಾರ ಹೋಗ್ರಿ, ಸಾಷ್ಟಾಂಗ ಹಾಕಿ ನೆಲಕ್ಕೆ ಹಿಂಗ ಅಂಗ ಹಚ್ಚಿ ಮಲಗಬಾರ್ದು. ಯಾಕಂದ್ರೆ ಲಿಂಗ ನೆಲಕ್ಕೆ ತಾಗಬಾರ್ದು, ಇದು ನೇಮ ಐತಿ. ಸುಮ್ಮನ ಬಗ್ಗಿ ನಮಸ್ಕಾರ ಮಾಡಬೇಕು, ಕುಂತುಕೊಂಡು ಮಂಡಿ ಹಚ್ಚಿ ನಮಸ್ಕಾರ ಮಾಡಬೇಕೇ ಹೊರತಾಗಿ ಸಾಷ್ಟಾಂಗ ಹಾಕಿ ನಮಸ್ಕಾರ ಮಾಡಬಾರ್ದು. ಅದು ಯಾರಿಗೆ ಮಾಡಬೇಕು ಅಂದ್ರ ಮನೆ ಗುರುಗಳು ಬಂದಾಗ ಸಾಷ್ಟಾಂಗ ಹಾಕಿ ನಮಸ್ಕಾರ ಮಾಡ್ಬೇಕಂತ. ಉಳಿಕೆದ ಸಮಯದೊಳಗೆ ಮಂಡಿ ಹಚ್ಚಿ ಚಂದ ನಮಸ್ಕಾರ ಮಾಡಿ ಆಶೀರ್ವಾದ ತಗೋಬೇಕಂತ. ಇದರ ಅರ್ಥ ಇದೆ. ಏನ್ ಹಿಂಗ ಬಿದ್ದು ಬಿಡುತ್ತು, ಕಟ್ಕೊಂಡ ಅದನ್ನ ಬಿದಿರನ್ನ ಕಡ್ಕೊಂಡ ವರಿ ತಲೆ ಮ್ಯಾಗ ಇಟ್ಕೊಂಡು ಹೊಂಟ. ಎಲ್ಲ ಇವ್ ನಾವ್ನಂತದ ಲಿಂಗ ಕೆಳಗ ಬಿದ್ದಿನಿ, ನನ್ನ ಕಟ್ಕೊಳ್ಳಾರ್ದಂಗ ಹೊಂಟಾನಲ್ಲ ಅಂತ. ಲಿಂಗ ಮನುಷ್ಯ ರೂಪವನ್ನ ತಾಳೆ ಮಾತನಾಡ್ಲಿಕ್ಕೆ ಪ್ರಾರಂಭ ಮಾಡ್ತು. ಏ ಚಂದಯ್ಯ, ಯಾರು ಮಾತಾಡಕತ್ತಾರ? ಹಿಂಗ ಹೊಳ್ಳಿ ನೋಡಿದಿವ, ಯಾರು? ನಾನು. ಅದೇ ನೀನು ಯಾರು? ನಾನು ಲಿಂಗಯ್ಯ, ನನ್ನ ಬಿಟ್ಟು ಒಂಟಿಯಲ್ಲಂದ. ಮತ್ತೆ ನನ್ನ ದೇಹದ ಮೇಲೆ ಸದಾ ಕಾಲ ಇರ್ತಿದ್ದೆ, ಮತ್ತೆ ನಾನಾ ನಿನಗೆ ಬೇಕಾಗಿಲ್ಲ ನಿನ್ನ ತಗೊಂಡು ನಾನೇನ್ ಮಾಡಿದ್ದೆ ಅಲ್ಲೇ ಇರಂದವ. ಪರಮಾತ್ಮನ ಜೊತೆಗೆ ಮಾತನಾಡುವಂತವ್ರು ನಮ್ಮವರು, ಮಾತನಾಡಿದಂತವ್ರು ನಮ್ಮವರು. ಆತನಿಗೆ ನಾನು ಬೇಕಾಗಿಲ್ಲ ಅಂದ್ರೆ ನಿನ್ನ ತಗೊಂಡು ನಾನೇನ್ ಮಾಡಂದೆ ಅಂದ್ರೆ ನಿಂತಾಕ ಏನೈತಿ ಅನ್ನುವಂತ ಭಾವ ನಮ್ಮವ್ರದು. ಎಂತೆಂತ ನಿಯಮಗಳನ್ನ ಹಾಕಿ ಹೋಗ್ಯಾರ ನಮ್ಮ ಹಿರಿಯರು. ಹಾಡಿಲ್ಲೇನು? ನೀನ್ಯಾಕೋ ನಿನ್ನ ಹಂಗ್ಯಾಕೋ ನಿನ್ನ ನಾಮದ ಬಲವಂದಿದ್ದರೆ ಸಾಕು, ಆ ಗುರುವಿನ ನಾಮಸ್ಮರಣದ ಬಲ ಇದ್ದು ಬಿಟ್ರೆ ಸಾಕು, ಯಾ ಪರಮಾತ್ಮ ತಗೊಂಡು ಏನ್ ಮಾಡವದಿ ದೇವ್ರ.